ಮೊಟ್ಟ ಮೊದಲ ಬಾರಿಗೆ ಪ್ರತಿಷ್ಠಿತ ಆಸ್ಕರ್ ಅವಾರ್ಡ್ ಪಡೆದ ಭಾರತದ ಸಿನಿಮಾ ನಿರ್ದೇಶಕ ಯಾರು ಅಂತ. ಇಲ್ಲಿ ನಮಗೆ ಆಸ್ಕರ್ ಅಂದ ತಕ್ಷಣನೇ ಸ್ಲಮ್ ಡಾಗ್ ಮಿಲಿಯನಿಯರ್ ಅನ್ನೋದು ನಮ್ಮ ತಲೆಗೆ ಬರುತ್ತೆ. ಬಟ್ ಅದಕ್ಕಿಂತ ಮುಂಚೆನೆ ನಮ್ಮ ಭಾರತ ಚಿತ್ರರಂಗದಲ್ಲಿ ಒಬ್ಬರಿಗೆ ಆಸ್ಕರ್ ಅವಾರ್ಡ್ ಸಿಕ್ಕಿದೆ. ಮೊಟ್ಟ ಮೊದಲ ಆಸ್ಕರ್ ಪಡೆದ ಭಾರತದ ಸಿನಿಮಾ ನಿರ್ದೇಶಕ ಬೇರಾರು ಅಲ್ಲ, ಅವರು ನಮ್ಮ ಹೆಮ್ಮೆಯ ಸತ್ಯಜಿತ್ ರಾಯ್ ಅವರು. 1992ರಲ್ಲಿ ಅವರಿಗೆ life time achievement honorary Oscar award ಅನ್ನ ಘೋಷಣೆ ಮಾಡಲಾಯಿತು. ಈ ಸಮಯದಲ್ಲಿ ಅವರು ಕೋಲ್ಕತ್ತಾದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು. ಆಸ್ಪತ್ರೆಯ ಹಾಸಿಗೆಯಿಂದಲೇ ತನ್ನ ಪ್ರಶಸ್ತಿಯನ್ನ ಅವರು ಸ್ವೀಕರಿಸ್ತಾರೆ. ಲಾಸ್ ಏಂಜಲೀಸ್ನ ಆಸ್ಕರ್ ಅವಾರ್ಡ್ ಕಾರ್ಯಕ್ರಮದ ದೊಡ್ಡ ಪರದೆಯ ಮೇಲೆ ಅವರ ವಿಡಿಯೋ ಮೆಸೇಜ್ ಅನ್ನ ಪ್ರದರ್ಶನ ಮಾಡಲಾಗುತ್ತೆ. ಕೃಶವಾದ ದೇಹ ಜೊತೆಗೆ ಆಸ್ಕರ್ ಪ್ರಶಸ್ತಿಯನ್ನು ಹಿಡಿದು ಅವರ ಮಾತನಾಡಿದಂತಹ ವಿಡಿಯೋವನ್ನ ಈಗಲೂ ನೀವು ಯೂಟ್ಯೂಬ್ ಅಲ್ಲಿ ನೋಡಬಹುದು. 64ನೇ ಅಕಾಡೆಮಿ ಆಸ್ಕರ್ ಅವಾರ್ಡ್ ಪ್ರಶಸ್ತಿ ಘೋಷಿಸಿದ ಔಡ್ರೆ ಹೆಪ್ಬರ್ನ್ ಮಾತನಾಡ್ತಾ ಹೇಳಿದ್ರು, ಪ್ರೇಕ್ಷಕರ ಮೇಲೆ ಅಳಿಸಲಾಗದ ಪ್ರಭಾವ ಬೀರಿದೆ ನಮ್ಮ ಸತ್ಯಜಿತ್ ರಾಯ್ ಅವರ ಸಿನಿಮಾಗಳು, ಅವರ ಪ್ರಯೋಗಗಳು ಇಡೀ ಜಗತ್ತಿನ ಚಿತ್ರರಂಗಕ್ಕೆ ಹೊಸ ಆಯಾಮವನ್ನು ಕೊಟ್ಟಿದೆ. ಅವರ ಆಳವಾದ ಅಧ್ಯಯನ, ವಿಶಿಷ್ಟ ರೀತಿಯಲ್ಲಿ ನೋಡುವ ಕೌಶಲ್ಯ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಇವೆಲ್ಲ ದೃಷ್ಟಿಕೋನಗಳನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತ ಹೇಳಿದ್ರು. ನಿರ್ದೇಶನ, ಚಿತ್ರಕಥೆ, ಗೀತರಚನೆ, ಮ್ಯಾಗಝಿನ್ ಸಂಪಾದಕ, ಇಲಿಸ್ಟ್ರೇಟರ್, ಕ್ಯಾಲಿಗ್ರಫಿ ಹಾಗೂ ಕಂಪೋಸರ್, ಹೀಗೆ 1950ರಿಂದ 1959ರವರೆಗೂ ಸಿನಿಮಾ ರಂಗದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರು ತಮ್ಮನ್ನ ತಾವು ತೊಡಗಿಸಿಕೊಂಡವರು. ಆಸ್ಕರ್ ಪಡೆದ ಒಂದು ತಿಂಗಳ ನಂತರ ಅಂದ್ರೆ 23 ಏಪ್ರಿಲ್ 1992ರಲ್ಲಿ, ಅಂದ್ರೆ ಇದೇ ತಿಂಗಳು ಅವರು ಇಹಲೋಕವನ್ನ ತ್ಯಜಿಸಿದರು. ಅವರು ಗತಿಸಿದ ಈ ಏಪ್ರಿಲ್ ತಿಂಗಳಲ್ಲಿಯೇ ಅವರ ಉನ್ನತ ಸಾಧನೆಯ ಬಗ್ಗೆ, ಅವರಿಗೆ ಸಿಕ್ಕ ಪ್ರಶಸ್ತಿಯ ಬಗ್ಗೆ ನಿಮಗೆ ಹಂಚಿಕೊಳ್ಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಈ ಒಂದು ದೊಡ್ಡ ವ್ಯಕ್ತಿ ಇವತ್ತು ನಮ್ಮ ಜೊತೆಗಿಲ್ಲ, ಆದರೆ ಅವರು ಮಾಡಿದ ಸಿನಿಮಾಗಳು, ಅವರು ಮಾಡಿದ ಕೆಲಸಗಳು ಮುಂಬರುವ ನಿರ್ದೇಶಕರಿಗಿರಬಹುದು ಅಥವಾ ಚಿತ್ರತಂಡದವರಿಗೆ ಒಂದು ಮಾದರಿ ಅನ್ನೋದು ಮಾತ್ರ ಸತ್ಯ.